ಬೇಕೇ ಬೇಕು. ಹೆಚ್ಚಿಸಿ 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 ಹೆಚ್ಚಿಸಿ. ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕೇ ಬೇಕು. ಹೆಚ್ಚಿಸಿ. ನಾನು MBK LCRP ಸಖಿಯರ ಯೂನಿಯನ್ನಿಗೆ, MBK LCRP ಸಖಿಯರ ಯೂನಿಯನ್ನಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೆಚ್ಚಿಸಿ. ಅಯ್ಯಯ್ಯೋ. ಹೆಚ್ಚಿಸಿ ಹೆಚ್ಚಿಸಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಸರ್, ನಾವು ಕರ್ನಾಟಕ ರಾಜ್ಯ ಮುಖ್ಯ ಪುಸ್ತಕ ಬರಹಗಾರರು MBK ಸ್ಥಳೀಯ ಸಮುದಾಯ ಸಂಪನ್ಮೂಲ ವ್ಯಕ್ತಿ LCRP ಸಖಿಯರ ಮಹಾ ಒಕ್ಕೂಟದಿಂದ ಇವತ್ತು ಈ ಧರಣಿಯನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ನಮ್ಮ ಬೇಡಿಕೆ ಗೌರವಧನವನ್ನು ಹೆಚ್ಚಿಗೆ ಮಾಡಿ ಅದನ್ನು ವೇತನವನ್ನಾಗಿ ನೇರವಾಗಿ ನಮ್ಮ ಖಾತೆಗೆ ಜಮಾ ಮಾಡಿರಿ ಅಂತಕ್ಕಂಥ ಒಂದು ಇಂಪಾರ್ಟೆಂಟ್ ಬೇಡಿಕೆಯಲ್ಲಿ ಇಲ್ಲಿ ಧರಣಿಯನ್ನು ಮಾಡ್ತಾಯಿದ್ದೀವಿ ಸರ್. ಈ ಹಿಂದೆ ಕೂಡ ಇದೇ ಅಧಿವೇಶನದಲ್ಲಿ 2023 ಡಿಸೆಂಬರ್ 9ನೇ ತಾರೀಕು ಇಲ್ಲಿ ನಾವು ಧರಣಿಯನ್ನು ಮಾಡಿದ್ವಿ. ಸಚಿವರು ಬಂದು ನಮ್ಮ ಮನವಿ ತಗೊಂಡೋಗಿ ನಿಮ್ಮ ಗೌರವಧನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು. ಕಡೆಗೆ ಒಂದು ಜಂಟಿ ಸಭೆಯನ್ನು ನಮಗೂ ಅವರಿಗೂ ಕರೆದ್ರು. ಜಂಟಿ ಸಭೆಯಲ್ಲಿ 500 ರೂಪಾಯಿ ಹೆಚ್ಚಿಗೆ ಮಾಡಿದ್ದೀವಿ ಅಂತೇಳಿ ಹೇಳಿದ್ರು. ಬಟ್ ಆದೇಶದಲ್ಲಿ ಅದು ಬರಲಿಲ್ಲ, ಬೇರೆ ತಪ್ಪಾಗಿ ಬಂತು. ಆ ಆದೇಶ ನಮಗೆ ಎಲ್ರಿಗೂ ಮಾರಕವಾಗಿದೆ. ಅದರಲ್ಲಿ ಏನಿದೆ ಅಂದರೆ ಸಂಘಗಳ ಆಧಾರದ ಮೇಲೆ ನೀವು ಗೌರವಧನವನ್ನು ತಗೋಬೇಕು ಅಂತೇಳಿ ಇದೆ. ಆ ಸಂಘಗಳ ಆಧಾರದ ಮೇಲೆ ತಗೊಳ್ಳೋದಕ್ಕೆ ಹಲವಾರು ಅಡೆತಡೆಗಳಿದ್ದಾವೆ. ಒಂದೇನೆಂದರೆ ಫೈನಾನ್ಸ್ಗಳ ಹಾವಳಿ ಇದೆ. ಇದೇ ಸರ್ಕಾರ ಮಿನಿ ಫೈನಾನ್ಸ್ಗಳಿಗೆಲ್ಲ ಸಹಕಾರ ಕೊಡ್ತಾ ಇದೆ. ಆ ಫೈನಾನ್ಸ್ ಅವರು ಮನೆಗೆ ಬಂದು ಲೋನ್ ಕೊಡೋದ್ರಿಂದ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಸಂಘಗಳು ನಮ್ಮಿಂದ ದೂರ ಆಗ್ತವೆ. ಇನ್ನೊಂದು, ಕೇಂದ್ರ ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಧರ್ಮಸ್ಥಳ ಸಂಘಗಳನ್ನು ಪ್ರೇರೇಪಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಹಲವಾರು ಸೌಲಭ್ಯಗಳಿರೋದ್ರಿಂದ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಸಂಘಗಳು ಚೆದರಿ ಹೋಗ್ತವೆ. ಇನ್ನೊಂದು, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ಜನಸಂಖ್ಯೆ ಆಧಾರದ ಮೇಲೆ ಪಂಚಾಯಿತಿಯನ್ನು ವಿಭಜನೆ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಸಂಘಗಳು ಹೊಸ ಪಂಚಾಯಿತಿಗೆ ಸೇರ್ಕೊಂತವೆ. ಆವಾಗಲೂ ಕೂಡ ನಮಗೆ ಸಂಘಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಆನಂತರದಲ್ಲಿ ಈಗೇನು ನಾವು ಈ ಫೈನಾನ್ಸ್ಗಳಲ್ಲಿ ಅದರಲ್ಲೆಲ್ಲ. ಮತ್ತು ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸ್ತ್ರೀಶಕ್ತಿ ಗುಂಪುಗಳೇನಿದೆ ಅವ್ರ ಹತ್ರ ಅನುದಾನ ತುಂಬ ಇದೆ. ಅವ್ರದ್ದೇ ಓನ್ ಅಮೌಂಟ್ ಇರೋದ್ರಿಂದ ಅವರಿಗೆ ನಮ್ಮ ಒಕ್ಕೂಟದ ಅವಶ್ಯಕತೆ ಇಲ್ಲ. ಅವರು ವಿಭಜನೆಗೊಂಡ್ರೆ ನಮ್ಮ ಸಂಘಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಮತ್ತು ಈಗ ರೀಸೆಂಟಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಗೃಹಲಕ್ಷ್ಮಿ ಫಲಾನುಭವಿಗಳಿದ್ದಾರೆ ಅವ್ರದ್ದೇ ಸಂಘಗಳನ್ನು ಮಾಡ್ರಿ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ಆ ಎಲ್ಲ ಮೆಂಬರ್ಗಳು ನಮ್ಮ ಒಕ್ಕೂಟದಲ್ಲಿದ್ದಾರೆ. ಇವರೇನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳ ಸಂಘ ಮಾಡಿದ್ರೆ ಈಗ ಏನು ನಮ್ಮ ಸಂಘಗಳಿದ್ದಾವೆ ಅದೆಲ್ಲ ವಿಭಾಗಗಳಾಗಿ ಸಂಘಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಸರ್ಕಾರದ ಸುತ್ತೋಲೆ ಆಧಾರ ಪ್ರಕಾರ ನಾವು ಗೌರವಧನ ತಗೊಳಕ್ ಹೋದ್ರೆ ನಮಗೆ ಅನ್ಯಾಯ ಆಗುತ್ತೆ. ಹಂಗಾಗಿ ಆ ಆದೇಶ ಏನಿದೆ ಅದನ್ನು ವಾಪಸ್ ತಗೊಬೇಕು. ನಮಗೆ ನೇರವಾಗಿ ನಮ್ಮ ಗೌರವಧನವನ್ನು ಹೆಚ್ಚಿಗೆ ಮಾಡಿ ನೇರವಾಗಿ ನಮ್ಮ ಖಾತೆಗೆ ಜಮಾ ಮಾಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಸರ್. MBKಗಳಿಗೆ 5,000 ಕೊಡ್ತಿದ್ದಾರೆ, LCRPಗಳಿಗೆ ಕೇವಲ 2,500 ಕೊಡ್ತಿದ್ದಾರೆ, ಸಖಿಯರಿಗೆ ಕೇವಲ 3,750 ರೂಪಾಯಿ ಕೊಡ್ತಿದ್ದಾರೆ. ನಾವು ಅದನ್ನೆಲ್ಲ ತಗೊಳ್ಳಲ್ಲ. ನಮಗೆ ನೇರವಾಗಿ ಹೆಚ್ಚಿಗೆ ಮಾಡಿ ಗೌರವಧನವನ್ನು ಎಲ್ರಿಗೂ ಸಮಾನವಾಗಿ ವೇತನವನ್ನಾಗಿ ಮಾಡ್ರಿ ಅಂತೇಳಿ ನಮ್ಮ ಬೇಡಿಕೆ ಇಟ್ಟಿದ್ದೀವಿ ಸರ್. ಕಾರ್ಮಿಕ ಸಚಿವರು ಬಂದಿದ್ರು ಸರ್, ಆದರೆ ನಾವು ಯಾರು ಕೂಡ ಕಾರ್ಮಿಕ ಇಲಾಖೆ ಒಳಗಡೆ ಬರೋದಿಲ್ಲ. ಅವರು ನಾನು ಸರ್ಕಾರದ ಮುಂದೆ ತಗೊಂಡೋಗಿ ನಿಮ್ಮ ಸಚಿವರಿಗೆ ನಿಮ್ಮ ಮನವಿಯನ್ನು ಕೊಟ್ಟು ನಾನು ನಿಮ್ಮ ಜೊತೆಗಿದ್ದೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಆದರೆ ತಾಯಿಗೆ ತನ್ನ ಮಗುವಿನ ಬಗ್ಗೆ ಹೆಂಗೆ ಗೊತ್ತಿರುತ್ತೋ ಹಂಗೆ ನಮ್ಮ ಇಲಾಖೆ ಸಚಿವರು ಬಂದ್ರಷ್ಟೇ ನಮ್ಮ ಸಮಸ್ಯೆ ಅವ್ರಿಗೆ ಅರ್ಥ ಆಗೋದು. ಹಂಗಾಗಿ ನಮ್ಮ ಸಚಿವರು ಬರೋವರೆಗೂ ನಾವು ಯಾರು ಇಲ್ಲಿಂದ ಎದ್ದೇಳಲ್ಲ ಸರ್. ನನ್ನ ಹೆಸರು ರುದ್ರಮ್ಮ, MBK LCRP ಸಖಿಯರ ಯೂನಿಯನ್ನಿನ ರಾಜ್ಯಾಧ್ಯಕ್ಷರು.